Hello, hello. ಶಾಶ್ವತವಿಲ್ಲ, ನೀರ ಮೇಲಿನ ಗುರುಳೆ ಇದ್ದ ಹಾಗೆ. ಯಾವಾಗ ಬರ್ತದೋ ಯಾವಾಗ ಹೋಗ್ತದೋ ಅದನ್ನ ಕಾಪಾಡಿಕೊಂಡು ವ್ಯವಸ್ಥಿತವಾಗಿ ನಾವು ಜೀವನ ಮಾಡಿದ್ರೆ ಅದು ನಮ್ಮಲ್ಲಿ ಉಳಿತದ. ಮತ್ತ ಇಲ್ಲ ಅಂದ್ರೆ ಹೆಂಗ ಬಂದದ ಹಂಗೆ ಹೋಗ್ತದೆ. ವಿಚಾರವನ್ನ ಮಾಡತಕ್ಕಂಥವರಾಗಿ ಭಕ್ತಾದಿಗಳೇ, ದಾನ ಧರ್ಮ ಪುಣ್ಯ ಪರೋಪಕಾರವನ್ನು ಮಾಡುವಂತ ವ್ಯವಸ್ಥೆ ಇರಬೇಕು. ನಾನು ನಿಜವಾಗಿ ಹೇಳ್ತೀನಿ, ಜೀವನದಲ್ಲಿ ಸಮಾಜದಲ್ಲಿ ನಾವು ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು. ಬಹಳ ಮಂದಿ ಇರ್ತಾರೆ ಸಾವುಕಾರ, ಆದರೆ ದಾನ ಧರ್ಮ ಪುಣ್ಯ ಮಾಡುವಂತ ಹಂಬಲ ಅವರಿಗಿರುವುದಿಲ್ಲ, ದಾನ ಧರ್ಮ ಮಾಡುವಂತ ವ್ಯವಸ್ಥೆ ಇರುವುದಿಲ್ಲ. ಶ್ರೀಮಂತರು ಇರ್ತಾರೆ. ಒಬ್ಬ ಭಕ್ತ ಕಾಶಿಗೆ ಹೋಗ್ತಿದ್ದನಂತ. ಕಾಶಿಗೆ ವಿಶ್ವನಾಥನ ದರ್ಶನಕ್ಕೆ ಹೋಗ್ಬೇಕು. ಬಹಳ ಜಿಪುಣ. ಎಲ್ಲಿ ಯಾವುದಾದ್ರೂ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೆದದ,
ಇವತ್ತು ನಾವು ತಾಯಿ ಅಂತ ಕರಿತೀವಿ. ಭಾರತ ದೇಶ ಕೂಡ ಒಂದು ತಾಯಿ ಅಂತೆ, ಭಾರತ ಮಾತಾ ಅಂತ ಕರಿತೀವಿ. ಇದು ನಮ್ಮ ಪರಂಪರೆ. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತೀನಿ, ಇವತ್ತು ನಮ್ಮ ಭಾರತ ದೇಶ ಇಷ್ಟು ಸಂಸ್ಕಾರ, ಇವತ್ತು ಆರ್ಥಿಕವಾಗಿ ಬಹಳಷ್ಟು ಬೆಳೆದಿರಬಹುದು, ಆದ್ರೆ ಸಂಸ್ಕಾರ ಪ್ರತಿಯೊಂದು ಮನೆಗೆ ಇರ್ಬೇಕಂದ್ರೆ ಕಾರಣ ತಾಯಂದಿರೇ. ನಾವೆಲ್ಲ ಪುರುಷರು ಬರೀ ಆರಂಭಿಕ ಶೂರ ಅಂತ ಹೇಳ್ತೀನಿ ನಾನು. ನಾವೆಲ್ಲ ಕೆಲಸ ಫಸ್ಟ್ ಚಾಲೂ ಮಾಡ್ತೀವಿ, ಆದ್ರೆ ಎಂದೂ ಮುಗ್ಸಲ್ಲ. ಅದು ಮುಗ್ಸೋರ್ ನಿಜವಾಗ್ಲೂ ತಾಯಂದಿರೇ. ಎಲ್ಲಂದ್ರೆ ನಿಂತ ಹೇಳ್ತೀನಿ ನಾನು, ನಿಜವಾಗ್ಲೂ ಹೇಳ್ತೀನಿ ನಿಮಗಿದು. ಇವತ್ತೇನಾದ್ರೂ ನಮ್ಮ ನಮಗ ಎರಡು ಕಿವಿ, ಎರಡು ಕಣ್ಣು, ಎರಡು ಕೈ, ಎಲ್ಲ ಎರಡೆರಡು ಕೊಟ್ಟಾನ. ಅದ್ರ ಬಾಯಿ ಮಾತ್ರ ಒಂದ್ ಎದಕ್ ಕೊಟ್ಟಾನ ಅಂತ ನಿಮ್ಗೆ ಹೇಳ್ತೀನಿ. ನೀವೆಲ್ಲರೂ ಕೇಳಿರ್ಬಹುದು. ಯಾರು ಬೈತಾ ಇದ್ರು, ಯಾರು ಒಳ್ಳೇದಾದ್ರು ಎರಡೂ ಕಿವಿಗೆ ಬೀಳ್ತಾವ. ವಂದನೇನೋ ಕಿವಿಗೆ ಬೀಳ್ತದ, ನಿಂದನೋ ಕಿವಿಗೆ ಬೀಳ್ತದ. ನನಗ್ ಬರೀ ವಂದನೆನೇ ಬೀಳಿ ಅಂದ್ರೆ ಕಿವಿ ಕೇಳಂಗಿಲ್ಲ. ಯಾರು ಬೈತ ನಾವ್ ಎಷ್ಟು ಬ್ಯಾಡ ಅಂದ್ರೂ ಕಿವಿಗೆ ಬಿದ್ದೇ ಬೀಳ್ತದ. ಕಣ್ಣು ಅದೇ ರೀತಿ, ಯಾರಿಗ್ ಪ್ರೀತಿ ಮಾಡೋದು ಬೀಳ್ತದ, ಯಾರು ಹೊಡೆಯೋದು ಬೀಳ್ತದ. ಅದು ನಮ್ ಕೈಯಾಗಿಲ್ಲ.
ಹಂಗ ನಾವು ಕಣ್ಣಿಲ್ ಒಳ್ಳೇದು ಕೆಟ್ಟದ್ದು ಬಿದ್ರು ಕೂಡ ಬಾಯಿಂದ ಬರೀ ಒಳ್ಳೇದೇ ಮಾತಾಡ್ಬೇಕು ಯಾವಾಗ್ಲೂ. ನಾವು ಕಿವಿಗೆ ಒಳ್ಳೇದು ಕೆಟ್ಟದ್ದು ಬಿದ್ರು ಕೂಡ ಬಾಯಿಂದಾನೇ ಮಾತಾಡ್ಬೇಕು. ಹಂಗ ಭಗವಂತ ಯಾವಾಗ ನಮಗ್ ಎರಡು ಕೈ ಕೊಟ್ಟಾನ, ನಾವ್ ಎರಡೂ ಕೈ ದುಡಿದ್ರ ಒಂದ್ ಕೈ ಮಾತ್ರ ನಾವು ಬಾಯಿಗೆ ಬಳಸ್ಬೇಕಂತ, ಇನ್ನೊಂದು ಕೈ ಸಮಾಜ ಕೊಡ್ಬೇಕಂತ ಯಾವಾಗ. ಅದು ನಿಜವಾಗ್ಲೂ ದಾನ ಧರ್ಮ. ಉದಾಹರಣೆ ಹೇಳ್ತೀನಿ, ಒಂದ್ ಊರಾಗ ಒಂದ್ ಗುಡಿ ಕಟ್ತಾರಂತ. ನನ್ ಜೊತೆ ಆಗಿದೆ ಉದಾಹರಣೆ ಹೇಳ್ತೀನಿ ನಿಮಗೆ. ಒಂದ್ ಊರಾಗ ಒಂದ್ ಗುಡಿ ಕಟ್ತಾರ, ಅವ್ರ ಹತ್ರ ಬಂದಿರು, ಸ್ವಲ್ಪ ಏನಾದ್ರೂ ಸಹಾಯ ಮಾಡ್ರಿ ಅಂತ ಹೇಳಿ. ಎಷ್ಟ್ ಗುಡಿ ಅಂತ ಕೇಳ್ದ ಊರಾಗ. ಇಲ್ರಿ ಇದು ಮೊದಲನೇ ಗುಡಿ ಅದ ಅಂದ್ರು. ಸರಿ ಅಂತ ಏನೋ ಕಟ್ಟಿದ್ರು. 2 ವರ್ಷ ನಂತರ ಇನ್ನೊಬ್ಬರು ಬಂದ್ರು, ನಮ್ಮೂರಾಗ ಇನ್ನೊಂದ್ ಗುಡಿ ಕಟ್ಲತ್ತಿದೇವ್ರಿ ಅಂತ ಕೇಳಿದ್ರು. ನಂದ ಒಂದ್ ಊರಾಗ ಒಂದ್ ಗುಡಿ ಇರ್ಲಿ, ಇಲ್ರಿ ಆ ಗುಡಿ ಕಟ್ಟಿ ಹಿಡಿದವ್ರ ಹೆಸರು ಬಹಳ ಚಲೋ ಆಗ್ಯದ, ಅದಕ್ಕೆ ನಾವು ಬಿ ಒಂದ್ ಕಟ್ಟರ್ಲತ್ತೀವಿ ಅಂತ. ಇದು ದಯವಿಟ್ಟು ಬೇಡ. ಒಂದ್ ಊರಲ್ಲಿ ಒಂದು ದೇವಿ ಕೂಡಿಸ್ತೀರಿ ಬಹಳ ಚಲೋ, ಗಣೇಶನು ಒಂದೇ ಕೂಡಿಸಿ. ಯಾವಾಗ್ಲೂ ಇವೆಲ್ಲ ಭಕ್ತಿ ಏನದ ಅಂದ್ರ ಮನಸ್ ಖರಾಬಾಗಿ ಒಂದ್ ಮಾಡ್ಲಕ್ಕವ ಹೊರತು ಒಂದಿದ್ದವ್ರಿಗೆ ಡಿವೈಡ್ ಮಾಡ್ಲಕ್ಕಿಲ್ಲ. ಅದ್ರ ಸಲುವಾಗಿ ಒಂದ್ ಊರಲ್ಲಿ ಎಲ್ಲರೂ ಸೇರಿ ಈ ರೀತಿ ಕಾರ್ಯಕ್ರಮಗಳು ಹಿಂಗೆ ಮಾಡ್ತಾ ಬಂದ್ರ.
ಮಂಗಲಂ ಕಾಳಿಕೆಯನಿಸುತ್ತಲಿ ಕೀಳ ಮಧುರಂಬುವನ ಕೂಳ ಕೈಟಬನೆಂಬ ಸುರಂಗಳ ತಾಳಿ ಪುರುಷೋತ್ತಮನು ಶೀಳುತ್ತಲಿ ಮಸ್ತಕವ ಹೋಳು ಸಶ್ರವ ಮಾಲ ಫಾಲಾಕ್ಷಿ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯ ತೋ ಜಗ ಜನನಿ ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪೋಷಣಕ್ಕೆ ಮೊರೆಯಾದ ದೇವರ್ಗಳು ಕಷ್ಟ ಪರಿಹರಿಸನುತ ನಿಷ್ಠೆಯ ಮೊರೆಯಿಡಲು ಕೋಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯ ತೋ ಜಗ ಜನನಿ ಬಗಳಾಂಬಗೆ.